ಶಿಂಗರೇಹಳ್ಳಿಯಲ್ಲಿ ಬಲರಾಮ ಜಯಂತಿ. ಚಿಂತಾಮಣಿ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಶ್ರೀ ಕ್ಷೇತ್ರ ಖಾದ್ರಿ ಶಿಂಗರೇಹಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ ಆವರಣದ ಸಭಾಂಗಣದಲ್ಲಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಬಲರಾಮ ಜಯಂತಿಯನ್ನು ಆಚರಿಸಲಾಯಿತು. ಈ ವೇಳೆ ಮುಖಂಡ ವೆಂಕಟರೆಡ್ಡಿ ಮಾತನಾಡಿ, ಭಾರತೀಯ ಕಿಸಾನ್ ಸಂಘದ ಸ್ಥಾಪನೆ ಮತ್ತು ಬೆಳವಣಿಗೆಯ ಕುರಿತು ಮಾಹಿತಿ ನೀಡಿದರು. ಅವರು 25 ವರ್ಷದ ಹಿಂದೆ ದಕ್ಷಿಣ ಭಾರತಕ್ಕೂ ಸಂಘದ ವಿಸ್ತರಣೆಯಾಯಿತು. ರೈತರು ಹಳ್ಳಿ ಭಾಗದಲ್ಲಿದ್ದು ಗ್ರಾಮೀಣ ಭಾಗದಿಂದಲೇ ರೈತರನ್ನ ಸದಸ್ಯರನ್ನಾಗಿಸುವುದು ಮಣ್ಣಿನ ರೈತರ ಗೋವುಗಳ ಸಂರಕ್ಷಣೆಗೆ ಒತ್ತು ನೀಡುತ್ತದೆ ಹಾಗೂ ಸಾವಯವ ಕೃಷಿಗೆ ಒತ್ತು ನೀಡುತ್ತದೆ ಎಂದರು. ಸಂಘಟನೆ ಬಲ ಮುಖ್ಯವಾದದ್ದು, ಅದನ್ನು ಭಾರತೀಯ ಕಿಸಾನ್ ಸಂಘದ ಮೂಲಕ ಸಾಧ್ಯವಾಗಿದೆ ಎಂದರು. ರೈತನು ಅನ್ನದಾತನಾಗಿ ಉಳಿದಿದ್ದು ಸರ್ಕಾರಿ ಇಲಾಖೆಗಳಿಂದ ಎದುರಾಗುವ ಸಮಸ್ಯೆಗಳನ್ನು ಸಂಘಟನೆಯ ಮೂಲಕ ಪರಿಹರಿಸಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ್ಯ ರಾಜ್ಯ ಉಪಾಧ್ಯಕ್ಷ ನಾರಾಯಣ ರೆಡ್ಡಿ, ತಾಲೂಕು ಅಧ್ಯಕ್ಷ ಕೃಷ್ಣಪ್ಪ, ಜಿಲ್ಲಾ ಸದಸ್ಯ ವೆಂಕಟರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravikumar, NKS TV4 news, Chintamani.
ಸದಸ್ಯರುಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಭಾಗದ ಎಲ್ಲ ರೈತ ಮುಖಂಡರುಗಳೇ, ರೈತರೇ, ಈ ದಿನ ಯಾಕೆಂದರೆ ಸಭೆಯದ ಅಭಾವ ಇರೋದ್ರಿಂದ ಎಲ್ಲರ ಹೆಸರು ಹೇಳ್ಕೊಂಡಿದ್ರೆ ಅದೇ ಒಂಥರ ಇದಾಗುತ್ತೆ. ಅದರಿಂದ ನಾನು ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಎಲ್ಲರೂ ಅನಿತಾ ಇದೆ. ಈ ದಿನ ಹೆಸರು ಹೇಳ್ದಕ್ಕೆ ಬಲರಾಮ ಅಂದರೆ ಬಲವಂತ. ಏನು ನಾವು ರೈತರಾಗಿ
ಈಗಾಗಲೇ ಸವಿಸ್ತಾರವಾಗಿ ನಮ್ಮ ನಾರಾಯಣ ರೆಡ್ಡಿ ಅವರು ತಿಳಿಸಿದ್ದಾರೆ ವಿಚಾರಗಳನ್ನ, ಬೇರೆ ಇತರೆ ಮುಖಂಡರೆಲ್ಲ ತಿಳಿಸಿದ್ದಾರೆ ವಿಚಾರಗಳನ್ನ. ಅದ್ರಲ್ಲಿ ಏನಾದರೂ ಅಭ್ಯಂತರ ಉಳಿದಿದ್ರೆ ನಾನು ಸ್ವಲ್ಪ ಮಾತಾಡ್ತೀನಿ.
దాన్ని సృష్టించింది ఎవరంటే బలరాముడు. దాని గురించి మనం బలరామ సేవ చేయాలనే ఉద్దేశంతో ఈ పొద్దు ఇక్కడ ఒక కార్యక్రమం పెట్టుకోవడం కాబట్టి దీంట్లో ఏమైనా సంతోషాలు ఉంటే తీసుకోవచ్చు మీరు. జై హింద్.